ಕುಲಕರ್ಣಿ ಸರ್, ನಮಸ್ಕಾರ.
ನಮಸ್ಕಾರ ಶ್ರೀಯುತ ಮಂಜೇಗೌಡ್ರೆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೂ ನಿಮ್ಮ ಕುಟುಂಬಕ್ಕೂ ಹಾಗೂ ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ಎಲ್ರಿಗೂ ಒಳ್ಳೇದು ಮಾಡಲಿ, ಶುಭವನ್ನೇ ಮಾಡಲಿ ಅಂತ ಅಪ್ಪ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ವೇದವ್ಯಾಸ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ, ಸತ್ಯಪ್ರಮೋದ ತೀರ್ಥ ಗುರುಭ್ಯೋ ನಮಃ, ಸತ್ಯಾತ್ಮ ತೀರ್ಥ ಗುರುಭ್ಯೋ ನಮಃ, ಅಕ್ಷೋಭ್ಯ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಳದಾತಾರೌ ಪಾರ್ವತೀ ಪರಮೇಶ್ವರೌ ಗಣೇಶಸ್ಕಂದ ಸಂಯುಕ್ತೌ ವಂದೇ ವಾಂಛಿಸಿದ್ಧಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯು ನಮಾಮ್ಯಹಂ. ಮಾತರ್ಮೇ ಮಾತರಿಶ್ವಿನ್ ಪಿತರತಲಗುರೋ ಭ್ರಾತಿಷ್ಟಾಪ್ತಬಂಧೋ ಸ್ವಾಮಿನ್ ಸರ್ವಾಂತರಾತ್ಮನ್ ಜರ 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 ಜನ್ಮ ಮೃತ್ಯುಮಯಾನಾಂ ಗೋವಿಂದೇ ದೇಹಭಕ್ತಿಂ ಭಗವನೋರ್ಜಿತಾಂ ನಿರ್ನಿಮಿತ್ತಾಂ ನಿರ್ವಾಜ್ಯಾಂ ನಿಶ್ಚಲಾಂ ಸದ್ಗುಣಗಣಭರಿತಂ ಶಾಶ್ವತೀಂ ವಾಸುದೇವ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ವಜಾಂ ಚಂದ್ರಾಂ ಹಿರಣ್ಮಹೀಂ ಲಕ್ಷ್ಮೀಂ ಜಾತವೇದೋ ಮಹಾ. ನಾರಾಯಣ ನಾರಾಯಣ ನಾರಾಯಣ.
ಸ್ವಾಮಿಯವರೇ, ಈಗ 2024 ಸಾಮಾನ್ಯವಾಗಿ ಹೇಗಿದೆ ಈ ವರ್ಷದ ಭವಿಷ್ಯ?
2024 ಸಾಮಾನ್ಯವಾಗಿ ಸ್ವಲ್ಪ ಕಠಿಣ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ, ಸವಾಲುಗಳಿರುತ್ತೆ. ಆರೋಗ್ಯದಲ್ಲಿ ದೀರ್ಘಕಾಲೀನ ರೋಗ ರುಜಿನಗಳು ಬರುವಂಥ ಸಾಧ್ಯತೆಗಳಿರ್ತದೆ. ಆಮೇಲೆ ಅಪಘಾತಗಳು ಹೆಚ್ಚಾಗುವಂಥ ಸಾಧ್ಯತೆಗಳಿರ್ತದೆ. ಈಗ ಹೆಚ್ಚಾಗಿ ಬೆಂಕಿ ಅಂಥದ್ದು, ಫೈರು ಆ ಥರದ್ದು ಏನಿದೆಯಲ್ಲ ಅದೆಲ್ಲ ಒಂದು ಸ್ವಲ್ಪ ಹೆಚ್ಚಾಗುವಂಥ, ಭಯೋತ್ಪಾದಕನ ಸ್ವಲ್ಪ ಹೆಚ್ಚಾಗುವಂಥ ಸಾಧ್ಯತೆಗಳಿರ್ತದೆ. ಇನ್ನು ಒಳ್ಳೇದೇನಪ್ಪ ಅಂತಂದರೆ ಹೊಸ ವರ್ಷ ರಿಸರ್ಚ್ ಹೆಚ್ಚಾಗುತ್ತೆ. ಆಮೇಲೆ ಇಸ್ರೋ ಥರ ಮೊನ್ನೆ ಒಂದು ಆಯ್ತಲ್ಲ, ನಮಗೆ ಒಳ್ಳೆ ಘಟನೆ ಆಯ್ತಲ್ಲ, ಅದೇ ಥರ ಇಸ್ರೋ ಹೆಚ್ಚು ರಿಸರ್ಚ್ ಜಾಸ್ತಿ ಆಗುತ್ತೆ.
ಹೌದು.
ಜನಗಳಿಗೆ ಹೆಚ್ಚಾಗಿ ಈ ಆಸ್ತಿ ವಿಚಾರಗಳಲ್ಲಿ ಎಷ್ಟೋ ಹಳೆಯ ಅಜ್ಜ ಮುತ್ತಾತಂದು ಯಾವುದೋ ಒಂದು ಆಸ್ತಿ ಕುತ್ಕೊಂಡ್ಬಿಟ್ಟಿರ್ತದೆ, ಅದು ಅವ್ರ ಹೆಸರಲ್ಲೇ ಮಾಡ್ಕೊಳಕ್ಕೆ ಆಗ್ತಾ ಇರೋದಿಲ್ಲ. ಆ ವಿಚಾರವಾಗಿ ಅನುಕೂಲಗಳಾಗುತ್ತೆ. ಸರ್ಕಾರ ಏನೋ ಒಂದು ಕಾನೂನನ್ನು ತರ್ತದೆ, ಅದರಿಂದಾಗಿ ನೆಮ್ಮದಿ ಸಿಗ್ತದೆ. ಅನಾಯಾಸವಾಗಿ ಜನಗಳಿಗೆ ಹಣ ಬರ್ತಾ ಇರ್ತದೆ, ಫ್ಲೋ ಆಗ್ತಾ ಇರ್ತದೆ. ಹೆಚ್ಚಾಗಿ ರೋಗ ರುಜಿನಗಳನ್ನು ಕಾಣುವಂಥದ್ದು ಈ ಹೊಟ್ಟೆ ಕೆಳಭಾಗದಿಂದ ಮೊಳಕಾಲ ಮೇಲೆ, ಆ ಒಂದು ವಿಚಾರದಲ್ಲಿ ರೋಗ ರುಜಿನಗಳು ಬರುವಂಥ ಸಾಧ್ಯತೆಗಳು ಇರುತ್ತೆ ಜನರಲ್ಲಾಗಿ. ಇನ್ನು ಇದು ಮಾತ್ರ ಗೋಚಾರದ ಫಲ ಅಂತ ಹೇಳ್ತೀವಿ ನಾವು. ವರ್ಷದ್ದು 2024 ಕ್ಯಾಲೆಂಡರ್ ಇಯರ್ ಪ್ರಕಾರ ನಾವು ಗೋಚಾರ ಫಲವಂತ ಹೇಳ್ತೀವಿ. ಉಗಾದಿ ನಂತರ ಮತ್ತೆ ಸಂವತ್ಸರದ ಬದಲಾವಣೆ ಆದಾಗ ಮತ್ತೆ ಕೆಲವೊಂದು ಚಿಕ್ಕ ಬದಲಾವಣೆಗಳಾಗ್ತವೆ. ಏನೇ ಇರಲಿ, ಇದು ಒಂದು 20ರಿಂದ 30% ಮಾತ್ರ ಒಂದು ಫಲ ಕೊಡುವಂಥದ್ದು.
ಅವರು ಹೆಚ್ಚಿನ ತುಂಬ ಸಮಸ್ಯೆಗಳನ್ನ ಬಳಲ್ತಾ ಇದ್ದಾರೆ, ಭಾಳಷ್ಟು ಸಮಸ್ಯೆಗಳಿದೆ, ಏನೇನೋ ಸಮಸ್ಯೆಗಳಾಗ್ತಾ ಇದೆ ಅಂದರೆ ಅವ್ರ ಜನ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಅದಕ್ಕೆ ಪರಿಹಾರಗಳನ್ನ ಮಾಡಿಕೊಂಡ್ರೆ ಸುಖವಾಗಿರೋದಕ್ಕೆ ಅನುಕೂಲಗಳಾಗ್ತದೆ.
ಓಕೆ ಸ್ವಾಮಿಯವರೇ, ನೀವು ಹೇಳಿದ್ದು ಸರಿ. ಆದರೆ ಈಗ ಅದಕ್ಕೆ ಪರಿಹಾರ ಏನು ಹುಡುಕ್ತಾ ಹೋಗಬೇಕು ಜನಗಳು ಅಂತ ಒಂದು ಸಾಮಾನ್ಯ ಜನಗಳಿಗೆ ಅನುಕೂಲ ಆಗೋ ರೀತಿ ಪರಿಹಾರಗಳನ್ನು ತಿಳಿಸಿ.
ಸಾಮಾನ್ಯವಾಗಿ ನಿತ್ಯ ಕರ್ಮಗಳನ್ನು ತಪ್ಪದೇ ಮಾಡಬೇಕು. ಆಮೇಲೆ ಲಕ್ಷ್ಮೀನಾರಸಿಂಹನ ಆರಾಧನೆ ಮಾಡಬೇಕು, ಈಶ್ವರನ ಆರಾಧನೆ ಮಾಡಬೇಕು, ಸುಬ್ರಹ್ಮಣ್ಯ ಆಂಜನೇಯನ ಆರಾಧನೆಗಳು ನಿರಂತರ ಮಾಡ್ತಾ ಹೋದರೆ ಈ ಸಂಕಷ್ಟಗಳಿಂದ ಪಾರಾಗ್ಬೋದು. ಗಣಪತಿಯನ್ನು ಹೆಚ್ಚು ಪೂಜೆಯನ್ನು ಮಾಡಬೇಕು. ಗಣಪತಿ ಹೆಚ್ಚು ಪೂಜೆ ಮಾಡೋದ್ರಿಂದ ವಿಘ್ನಗಳಾಗದಂಗೆ, ಅಪಘಾತಗಳಾಗದಂಗೆ ತಡಿಬೋದು. ಗಣೇಶನ ಆರಾಧನೆ ಹೆಚ್ಚು ಮಾಡೋದ್ರಿಂದ ಅನುಕೂಲಗಳಾಗ್ತದೆ.
2024ರ ದ್ವಾದಶ ರಾಶಿಗಳ ಗೋಚಾರ ಫಲವನ್ನು ತಿಳಿಸಿ ಸ್ವಾಮಿಯವರೇ.
ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು ಅದನ್ನೇ. 2024 ನಮ್ಗೆ ಹೇಗಿರುತ್ತೆ, ಕುತೂಹಲ ಇದ್ದೇ ಇರ್ತದೆ, ನಮ್ಗೆ ಒಳ್ಳೆಯದಾಗುತ್ತಾ ಕೆಟ್ಟದ್ದಾಗುತ್ತಾ ಏನು ಅಂತ. ನಾನು ಮೊದಲೇ ಹೇಳ್ದಂಗೆ ಇದು ಗೋಚಾರ ಫಲ 30% ಮಾತ್ರ ನಮ್ಗೆ ರಿಸಲ್ಟ್ ಬರೋದು. ಜನ್ಮಜಾತಕನೇ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಅದರಲ್ಲಿ ನಾವು ಇವಾಗ ಗೋಚಾರ ಫಲವನ್ನು ನಾವು ಕನ್ಸಿಡರ್ ಮಾಡೋದು ಏನು ಅಂತಂದರೆ ಗುರು, ಶನಿ, ರಾಹುಕೇತು 4 ಗ್ರಹಗಳನ್ನು ಮಾತ್ರ ನಾವು ಕನ್ಸಿಡರ್ ಮಾಡ್ತೀವಿ. ಯಾಕಂದ್ರೆ ತುಂಬ ಲಾಂಗಾಗಿರುವಂಥ ಕೂತಿರುವಂಥ ಗ್ರಹಗಳು ಮನೆಗಳಲ್ಲಿ. ಸೊ ಅವುಗಳ ಆಧಾರದ ಮೇಲೆ ಒಂದಿಷ್ಟು ಫಲಗಳನ್ನು ನಾವು ಇವಾಗ ಹೇಳೋಣ.
ಮೊದಲನೇದಾಗಿ ಮೇಷರಾಶಿ,
ಮೇಷರಾಶಿಗೆ ಹೇಳಬೇಕು ಅಂತಂದರೆ ಇವಾಗ ಗುರುಬಲ ಸದ್ಯಕ್ಕಿಲ್ಲ, ಏಪ್ರಿಲ್ ನಂತರ ಗುರುಬಲ ಬರ್ತದೆ, ಅನುಕೂಲಗಳಾಗ್ತದೆ ಗುರುಬಲ. ಇವಾಗಿರೋದು ವೈವಾಹಿಕ ಜೀವನದಲ್ಲಿ ಏನು ಸಮಸ್ಯೆಗಳಿಲ್ಲ, ಸಂತಾನ ವಿಚಾರಗಳಲ್ಲಿ ಸಮಸ್ಯೆಗಳಾಗೋದಿಲ್ಲ, ಭಾಗ್ಯೋದಯವಾಗುವಂಥ ಕಾಲ ಇದು ಮೇಷರಾಶಿಗೆ, ಏನೂ ತೊಂದರೆ ಇಲ್ಲ. ಮಕ್ಕಳ ವಿಚಾರವಾಗಿ ಸ್ವಲ್ಪ ಯೋಚನೆಗಳಿರ್ತದೆ. ಓವರಾಲ್ ನೋಡಬೇಕು ಅಂತಂದರೆ ಮೇಷರಾಶಿಗೆ ಚೆನ್ನಾಗಿದೆ. ನೆಕ್ಸ್ಟ್ ಇಯರಿಂದ ಏಪ್ರಿಲ್ ಅಂತ ಇನ್ನೂ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ.
ವೃಷಭ ರಾಶಿ.
ವೃಷಭ ರಾಶಿಗೆ ಹೇಳಬೇಕು ಅಂತಂದರೆ ಸ್ವಲ್ಪ ಸಾಲಗಳಿರ್ತದೆ, ಕುಟುಂಬದಲ್ಲಿ ಅನುಕೂಲಗಳಿರ್ತದೆ, ಕಷ್ಟಗಳು ಸ್ವಲ್ಪ ಇದ್ದೇ ಇರುತ್ತೆ. ಕುಟುಂಬದ ಬಗ್ಗೆ ಹೆಚ್ಚು ಯೋಚನೆ ಮಾಡುವಂಥದ್ದು, ವಾಹನಗಳ ಬಗ್ಗೆ ಯೋಚನೆ ಮಾಡುವಂಥದ್ದು ಇರ್ತದೆ. ಸಂತಾನ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಇದೆ. ಗಣಪತಿ ಆರಾಧನೆ ಮಾಡಿದರೆ ಸಂತಾನ ಭಾಗ್ಯೋದಯವಾಗುತ್ತೆ. ಉಳಿದು ನೋಡುವಂಗೆ ಶುಕ್ರ ಬುಧ ಎಲ್ಲ ಚೆನ್ನಾಗಿರೋದ್ರಿಂದ ಏನು ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ.
ಪರಿಹಾರ ಇದಕ್ಕೆ?
ಪರಿಹಾರಗಳು ನಾನು ಓವರಾಲ್ ಜನರಲ್ ಆಗಿ ಕೊನೆಗೆ ಹೇಳ್ತೀನಿ, ನಾನು ಏನು ಪರಿಹಾರ ಮಾಡ್ಕೋಬೇಕು ಅಂತ. ಅದು ಮಾಡಿಕೊಂಡ್ರೆ ಸಾಕು. ಸಣ್ಣ ಪರಿಹಾರಗಳಿರ್ತದೆ, ದೊಡ್ಡದೇನಿರೋದಿಲ್ಲ.
ಸರಿ ಸ್ವಾಮಿ.
ವೃಷಭ ರಾಶಿಗೆ 12ರಲ್ಲಿ ಶನಿ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರ್ತದೆ, ನಿದ್ದೆ ಮಾಡೋದಿಲ್ಲ ಚೆನ್ನಾಗಿ, ಅದಕ್ಕೆ ಪರಿಹಾರ ಏನು ಅಂತಂದರೆ, ನಿತ್ಯ ಪ್ರತಿ ಶನಿವಾರ ಆಂಜನೇಯಗೆ ಎಳ್ಳೆಣ್ಣೆ ದೀಪ ಕೊಡೋದ್ರಿಂದ ಈ ಒಂದು ಪರಿಹಾರ ಮಾರ್ಗವಾಗಿ ಸೂಚಿಸ್ತದೆ.
ಮಿಥುನ ರಾಶಿ.
ಮಿಥುನ ರಾಶಿಗೆ ಗುರುಬಲ ಇದೆ ಇವಾಗ. ಆಲ್ರೆಡಿ ಒಂದು ಸ್ವಲ್ಪ ಒಳ್ಳೇದಾಗ್ತಾ ಇದೆ. ಅವರು ಅಕ್ಟೋಬರ್ ನಂತರದಿಂದ ಒಂದು ಸ್ವಲ್ಪ ಒಳ್ಳೇದಾಗ್ತಾ ಇದೆ. ಏಪ್ರಿಲ್ವರೆಗೂ ಗುರುಬಲ ಇರ್ತದೆ. ಅವ್ರು ಏನೇನು ಪೆಂಡಿಂಗ್ ಕೆಲಸಗಳಿದೆ ಎಲ್ಲ ಮುಗಿಸ್ಕೊಳ್ಳೋದು ಒಳ್ಳೆಯದು. ಏಪ್ರಿಲ್ ನಂತರ ಗುರುಬಲ ಇಲ್ಲ ಅಂಥೇಳಿ ಏನು ತೊಂದರೆ ವ್ಯಥೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ನಿತ್ಯ ಗುರುಪಾರಾಯಣ, ನಿತ್ಯ ಗುರುಸ್ತೋತ್ರ ಇವುಗಳು ಮಾಡೋದ್ರಿಂದ ಗುರುಬಲ ಆಟೋಮೆಟಿಕ್ ಬಂದೇ ಬರ್ತದೆ. ಗುರು ಕರುಣಾಮಯಿಗಳು ಅನುಗ್ರಹ ಮಾಡೇ ಮಾಡ್ತಾರೆ. ಶನಿ 9ನೇ ಮನೆಯಲ್ಲಿರೋದ್ರಿಂದ ಭಾಗ್ಯದಲ್ಲಿ ಶನಿ ಇರೋದ್ರಿಂದ ಕೆಲಸದಲ್ಲಿ ಅನುಗ್ರಹ, ಕೆಲವೊಂದು ಅನುಕೂಲಗಳಾಗ್ತದೆ. ವಿಶೇಷವಾಗಿ ಯಾವುದೇ ತೊಂದರೆಗಳಾಗೋದಿಲ್ಲ. ಬರೋ ಕೆಲಸದಲ್ಲಿಯೂ ಕೂಡ ಹೆಚ್ಚು ಎನರ್ಜೆಟಿಕ್ಕಾಗಿ ಕೆಲಸ ಮಾಡ್ತೀರಿ ನೀವು. ಕುಟುಂಬದಲ್ಲಿ ತಾಯಿ ವಿಚಾರದಲ್ಲಿ ಸ್ವಲ್ಪ ಕಾಳಜಿ ವಹಿಸೋದು ಬಹಳ ಮುಖ್ಯ. ಇದಕ್ಕೆಲ್ಲ ಏನು ಪರಿಹಾರಪ್ಪ ಮಿಥುನ್ ರಾಶಿಗೆ ಅಂತಂದರೆ, ನಿತ್ಯ ಕರ್ಮಗಳನ್ನು ನಿತ್ಯ ನೀವು ಏನು ಮಾಡಬೇಕು ಮಾಡಬೇಕು. ರಾಹುಕೇತುಗಳ ಶಾಂತಿ ಮಾಡ್ಕೋಬೇಕು. ಶನಿ ಜಪ, ಗುರು ಜಪ ಇವುಗಳು ಕಂಟಿನ್ಯೂ ನಿರಂತರ ಮಾಡೋದ್ರಿಂದ ನಿಮಗೆಲ್ಲ ರೀತಿಯಿಂದ ಅನುಕೂಲಗಳಾಗ್ತದೆ.
ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿಗೆ ಇವಾಗ ಅಷ್ಟಮ ಶನಿ ನಡೀತಾ ಇರೋದ್ರಿಂದ ಅಷ್ಟಮೋ ಕಷ್ಟದಾಯಕ, ಸ್ವಲ್ಪ ಕಷ್ಟಗಳನ್ನ ಎದುರಿಸ್ತಾ ಇದ್ದಾರೆ ಅವರು. ಗುರುಬಲ ಮತ್ತು ಏಪ್ರಿಲ್ ನಂತರ ಅವ್ರಿಗೆ ಮತ್ತೆ ಗುರುಬಲ ಬರ್ತದೆ, ಅನುಗ್ರಹಗಳಾಗ್ತದೆ. ಶನಿ ಮಹಾತ್ಮನ ನಿರಂತರ ಆರಾಧನೆಯನ್ನು ಮಾಡಬೇಕು. ಜೊತೆಗೆ ಗುರು ಜಪ, ಶನಿ ಜಪ ಕಂಟಿನ್ಯೂ ಮಾಡೋದ್ರಿಂದ ಅವ್ರ ವಿಶೇಷ ಅನುಕೂಲಗಳು ಆಗ್ತದೆ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿದು ಏನು ಅಂತಂದರೆ ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಕಷ್ಟಗಳಿರ್ತದೆ ಸ್ವಲ್ಪ. ಕಷ್ಟಗಳ ಪರಿಹಾರಕ್ಕಾಗಿ ಶನಿದೇವರ ಆರಾಧನೆ ನಿರಂತರ ಮಾಡಬೇಕು. ಎಳ್ಳೆಣ್ಣೆ ದೀಪಗಳನ್ನ ಶನಿವಾರ ಶನಿವಾರ ಕೊಡಬೇಕು. ಸದ್ಯಕ್ಕೆ ಗುರುಬಲ ಇಲ್ಲ, ನೆಕ್ಸ್ಟ್ ಏಪ್ರಿಲ್ ನಂತರ ಗುರುಬಲ ಬರ್ತದೆ, ಅವ್ರಿಗೆ ವಿಶೇಷ ಅನುಗ್ರಹಗಳಾಗ್ತದೆ. ಅವರು ಮಾತನಾಡೋದ್ರಲ್ಲಿ ಎಚ್ಚರಿಕೆಯಿಂದ ಮಾತನಾಡಬೇಕು. ಆಮೇಲೆ ಭಾಗ್ಯದಲ್ಲಿ ರಾಹು ಬರೋದ್ರಿಂದ ಅವರು ಸುಬ್ರಹ್ಮಣ್ಯನ ಆರಾಧನೆ, ನಾಗಾರಾಧನೆ ಮಾಡೋದ್ರಿಂದ ಅವ್ರಿಗೆ ಅನುಕೂಲಗಳು ಆಗ್ತದೆ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ತಂದೆ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ತಂದೆ ಹೇಳ್ದಂಗೆ ಕೇಳಬೇಕು. ತಂದೆಗೆ ವಿರುದ್ಧವಾಗಿ ಯಾವುದೇ ರೀತಿಯಿಂದ ಕೆಲಸಗಳನ್ನು ಮಾಡಬಾರ್ದು.
ಸಿಂಹರಾಶಿ.
ಸಿಂಹರಾಶಿಗೆ ಗುರುಬಲ ಇದೆ, ಅನೇಕ ಕೆಲಸಗಳಾಗ್ತಾ ಇದೆ ಅವರಿಗೆ. ಎಲ್ಲ ರೀತಿಯಿಂದ ಅನುಕೂಲಗಳು, ಮನಸ್ಸಿಗೆ ಶಾಂತಿ, ಸಮಾಧಾನ, ನೆಮ್ಮದಿ, ಸಂತಾನ ವಿಚಾರವಾಗಿ ಆಗಿರ್ಬೋದು, ಎಲ್ಲ ರೀತಿಯಿಂದ ಅನುಕೂಲಗಳಾಗ್ತಾ ಇದೆ. ಕೆಲಸಗಳಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ ಅವರು.
ಸಿಂಹರಾಶಿಯವ್ರಿಗೆ
ಸಿಂಹರಾಶಿಯವರಿಗೆ ಮಾತಿನಲ್ಲಿ ನಿಗಾ ಇಡಬೇಕು, ಆರೋಗ್ಯದಲ್ಲಿ ಕಾಳಜಿ ವಹಿಸಬೇಕು. ಇನ್ಫೆಕ್ಷನ್ ಆಗುವಂಥ ಸಾಧ್ಯತೆಗಳಿದೆ, ಸ್ಕಿನ್ ಅಲರ್ಜಿ ಆಗೋದು, ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಂಥದ್ದು, ಅಜೀರ್ಣ ಆಗುವಂಥದ್ದು ಇರ್ತದೆ.
ಅಂದರೆ ಆರೋಗ್ಯದ ಕಡೆ ಗಮನ ಕೊಡೋದಕ್ಕೆ ಹೇಳಿದೆ.
ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಗುರು 9ನೇ ಮನೆಯಲ್ಲಿರೋದ್ರಿಂದ ಮಾತಿನಲ್ಲಿ ಎಲ್ಲ ನಿಗಾ ಇರ್ತದೆ, ಏನು ತೊಂದರೆ ಇಲ್ಲ. ಆರೋಗ್ಯದ ಏನೇ ಸಮಸ್ಯೆಗಳು ಬಂದು ಆರೋಗ್ಯದಲ್ಲಿ ಪರವಾಗಿಲ್ಲ, ಓಕೆ ಓಕೆ ಅನ್ನೋ ಥರ ಇರ್ತದೆ, ಏನು ಸಮಸ್ಯೆಗಳಾಗೋದಿಲ್ಲ.
ಆದರೂ ಹೆಚ್ಚು ನಿಗಾವಹಿಸ್ತಕ್ಕಂಥದ್ದು ಒಳ್ಳೆಯದು.
ಹೌದೌದು.
ಕನ್ಯಾ ರಾಶಿ.
ಕನ್ಯಾ ರಾಶಿಯಲ್ಲಿ ರಾಶಿಯಲ್ಲೇ ಕೇತು ಇರೋದ್ರಿಂದ ತಲೆನೋವು ಬರುವಂಥದ್ದು, ಮೈಗ್ರೇನ್ ಬರುವಂಥದ್ದು, ತಲೆಗೆ ಪೆಟ್ಟಾಗುವಂಥದ್ದು ಸಾಧ್ಯತೆಗಳಿರ್ತದೆ. ಕನ್ಯಾ ರಾಶಿಯವರು ಗಣಪತಿ ಆರಾಧನೆ ನಿರಂತರ ಮಾಡಬೇಕು. ಗುರು 8ನೇ ಮನೆಗೆ ಹೋಗೋದ್ರಿಂದ ಹಣಕಾಸು ವಿಚಾರದಲ್ಲಿ, ಆಮೇಲೆ ಖರ್ಚಿನ ವಿಚಾರದಲ್ಲಿ, ಕುಟುಂಬ ವಿಚಾರದಲ್ಲಿ ಹೆಚ್ಚು ನಿಗಾ ವಹಿಸಬೇಕು. ಗುರುವಿನ ಜಪ ತಪ ಮಾಡಬೇಕು. ಹೆಂಡತಿ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಹೆಂಡತಿ ವಿಚಾರದಲ್ಲಿ ಏರಿಳಿತಗಳಿರ್ತದೆ ಕನ್ಯಾ ರಾಶಿಗೆ. ಇವರೇನೋ ಅಂತಾರೆ, ಅವರೇನೋ ಅಂದ್ಬಿಡ್ತಾರೆ, ಸಣ್ಣ ಪುಟ್ಟ ಜಗಳಗಳು ಆಗುವಂಥ ಸಾಧ್ಯತೆಗಳು ಇರ್ತದೆ. ಒಟ್ಟು ರಾಹು ಕೇತು ಶಾಂತಿಯನ್ನು ನಿರಂತರ ಮಾಡ್ತಾ ಹೋಗಬೇಕು.
ಧನ್ಯವಾದಗಳು. ರಾಶಿ.
ತುಲಾರಾಶಿಗೆ ವಿಶೇಷವಾದಂಥ ಗುರುಬಲ ಇದೆ. ಅವ್ರ ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ತಾರೆ, ಯಾವುದೇ ರೀತಿಯಿಂದ ಸಮಸ್ಯೆಗಳು ಇರೋದಿಲ್ಲ.
ಹ್ಞೂ
ಇವಾಗ ಏನು ಸಮಸ್ಯೆ ಅಂದರೆ, ಯಾವುದೋ ಒಂದು ಸಮಸ್ಯೆ ಅಂತಂದರೆ ಪಂಚಮ ಶನಿ ನಡೀತಾ ಇದೆ ಅವರಿಗೆ.
ಹ್ಞೂ
ಪಂಚಮ ಶನಿ ನಡೆಯುವಾಗ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳಾಗುವಂಥದ್ದು, ಮಕ್ಕಳ ವಿಚಾರದಲ್ಲಿ ಕಿರಿಕಿರಿ ಆಗುವಂಥದ್ದು, ಮಕ್ಕಳ ವಿಚಾರದಲ್ಲಿ ಆತಂಕ ಆಗುವಂಥದ್ದು, ನಿದ್ದೆ ಬರದೇ ಇರುವಂಥ ಸಮಸ್ಯೆಗಳು, ಈ ಥರದ ಸಮಸ್ಯೆ ಯೋಚನೆ ಜಾಸ್ತಿ ಇರುತ್ತೆ.
ಅಂದರೆ ಯೋಚನೆ ಜಾಸ್ತಿ ಅಂತ ಹೇಳ್ತಿದ್ದೀರ. ಹ್ಞೂ.
ಒಂದು ಮುಖ್ಯವಾಗಿ ಹೇಳಬೇಕು ಅಂತಂದರೆ ಉದ್ಯೋಗಸ್ಥರಿಗೆ ಹೊರದೇಶ ಪ್ರಯಾಣ ಇರ್ತದೆ, ಅವ್ರಿಗೆ ಅನುಕೂಲಗಳಾಗುವಂಥ, ಹೌದು, ಸಾಧ್ಯತೆಗಳು ಹೆಚ್ಚಾಗಿರ್ತದೆ ತುಲಾರಾಶಿಗೆ.
ವಿದೇಶ ಪ್ರಯಾಣ ಹೋಗೋಂಥ ಸಾಧ್ಯತೆಗಳು. ಹ್ಞೂ ಹ್ಞೂ
ಇನ್ಫೆಕ್ಷನ್ಗಳಾಗುವಂಥದ್ದು, ಆಮೇಲೆ ಜಗಳಗಳಾಗುವಂಥದ್ದು, ಯಾರ ಜೊತೆನೇ ಏನೋ ಅಂದಿರ್ತಾರೆ, ಇವ್ರು ತಪ್ಪಾಗಿ ತಿಳ್ಕೊಂಡು ಶತ್ರುತ್ವ ಆಗುವಂಥದ್ದು, ಮಾತಿನಲ್ಲಿ ನಿಗಾ ಇರಬೇಕು.
ಅಂದರೆ ಮಾತಿನ ಮೇಲೆ ನಿಗಾ ವಹಿಸ್ಬೇಕಂತ.
ಪಂಚಮ ಶನಿ ಇರೋದ್ರಿಂದ ಸ್ವಲ್ಪ ಶನಿ ಶಾಂತಿ, ಗುರು ಶಾಂತಿ ಮಾಡಿಕೊಂಡು ಹೋಗ್ತಾ ಹೋಗ್ಬೇಕು ಇವರು ತುಲಾರಾಶಿಯವರು.
ತುಲಾರಾಶಿಯವರು. Thank you. ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಗೆ ಸದ್ಯಕ್ಕೆ ಗುರುಬಲ ಇಲ್ಲ. ಏಪ್ರಿಲ್ ನಂತರ ಗುರುಬಲ ಬರ್ತದೆ. ಏಪ್ರಿಲ್ ನಂತರ ಎಲ್ಲ ರೀತಿಯಿಂದ ಅನುಕೂಲಗಳಾಗ್ತದೆ. ಏನೇನು ಸಮಸ್ಯೆಗಳಿತ್ತು ಎಲ್ಲ ರೀತಿಯಿಂದ ವೃಶ್ಚಿಕ ರಾಶಿ ಅನುಕೂಲಗಳಾಗ್ತದೆ. ಏನಪ್ಪ ಪಾಯಿಂಟ್ ವೃಶ್ಚಿಕ ರಾಶಿಗೆ? ಅರ್ಧಾಷ್ಟಮ ಶನಿ ನಡೀತಾ ಇರೋದ್ರಿಂದ ವೃಶ್ಚಿಕ ರಾಶಿಯವರು ಶನಿ ಶಾಂತಿ ಮಾಡೋದು ಭಾಳ ಒಳ್ಳೆಯದು. ಅದು ಮಾಡೋದ್ರಿಂದ ಕುಟುಂಬದಲ್ಲಿ ಆಗಿರ್ಬೋದು, ಆರೋಗ್ಯ ಸಮಸ್ಯೆ, ಸುಖದ ವಿಚಾರವಾಗಿರ್ಬೋದು, ಅವ್ರ ಅನುಕೂಲಗಳು ಆಗ್ತದೆ. ವೃಶ್ಚಿಕ ರಾಶಿಯವರು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಏರಿಳಿತಗಳಿರ್ತದೆ, ಮಕ್ಕಳ ವಿಚಾರದಲ್ಲಿ ಟೆನ್ಷನ್ ಇರ್ತದೆ. ಅದು ಇರೋದ್ರಿಂದ ಸ್ವಲ್ಪ ರಾಹು ಕೇತು ಆರಾಧನೆಯನ್ನು ಮಾಡಬೇಕು. ಇನ್ನು ಕೇತು ಅನುಕೂಲಗಳನ್ನು ಮಾಡ್ತಾನೆ, ಲಾಭದಲ್ಲಿ ಸ್ವಲ್ಪ ಅನುಕೂಲ, ವಿಘ್ನಗಳು ಬರದಂಗೆ ಗಣೇಶನ ಪೂಜೆ ಮಾಡಿಕೊಂಡು ಮುಂದೆ ಹೋದರೆ ಕೇತು ಅನುಗ್ರಹ ಮಾಡ್ತಾನೆ. 11ನೇ ಮೇಲೆ ಕೇತು ಇರೋದ್ರಿಂದ ಭಾಳ ಒಳ್ಳೆಯದು. ಅದು ವೃಶ್ಚಿಕ ರಾಶಿ ವಿಶೇಷ ಫಲಗಳನ್ನು ಕೊಡುವಂಥದ್ದು ಕೇತು ಮಹಾತ್ಮ. ಸೊ ಗಣಪತಿ ಆರಾಧನೆ ಮಾಡೋದು ಭಾಳ ಮುಖ್ಯ.
ಧನುರ್ ರಾಶಿ.
ಧನುರಾಶಿಗೆ ಗುರುಬಲ ಇದೆ. ಹಿಂದೆಲ್ಲ 7.5 ಭಾಳ ಒದ್ದಾಡ್ಬಿಟ್ರು ಶನಿ ಮಹಾತ್ಮನಿಂದ. ಇವಾಗ ಒಂದು ವರ್ಷದಿಂದ ಗುರುಬಲ ಚೆನ್ನಾಗಿತ್ತು ಅವರಿಗೆ, ಗುರುಬಲ ಇದೆ.
ಗುರುಬಲ ಇರೋದ್ರಿಂದ ಅನುಕೂಲಗಳಾಗ್ತಾಯಿದೆ ಅವರಿಗೆ. ಮನೆ, ಸಂತಾನ ವಿಚಾರವಾಗಿರ್ಬೋದು, ಮನೆ ವಿಚಾರವಾಗಿರ್ಬೋದು, ಎಲ್ಲ ರೀತಿಯಿಂದ ಅನುಕೂಲಗಳು ಧನುರಾಶಿಗೆ ಆಗ್ತಾಯಿದೆ.
ಧನುರಾಶಿಗೆ ಈ ವರ್ಷ ತುಂಬ ಚೆನ್ನಾಗಿದೆಯಾ ಸ್ವಾಮೀಜಿ?
ಧನುರಾಶಿ ಚೆನ್ನಾಗಿದೆ. ಕೆಲಸದಲ್ಲಿ ಪ್ರೋಗ್ರೆಸ್ ಇರುತ್ತೆ. ಕೆಲಸದಲ್ಲಿ ಸ್ವಲ್ಪ ಗಣಪತಿ ಆರಾಧನೆ ಮಾಡ್ಕೊಂಡು ಮುಂದೆ ಹೋದರೆ ಕೆಲಸದಲ್ಲಿ ಅನುಕೂಲಗಳಾಗುತ್ತೆ. ಶನಿ ಮಹಾತ್ಮ ಮೂರನೇ ಮನೆ ಇರೋದ್ರಿಂದ ಶನಿ ಮಹಾತ್ಮ ಅನುಗ್ರಹ ಮಾಡ್ತಾನೆ. ಕುಟುಂಬ ವಿಚಾರದಲ್ಲಿ, ತಾಯಿ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಮಕ್ಕಳು ತುಂಬ ಪ್ರೋಗ್ರೆಸ್ ಆಗುತ್ತೆ. ಆಮೇಲೆ ಮನಸ್ಸು ಚೆನ್ನಾಗಿರ್ತದೆ. ಶನಿ ಮಹಾತ್ಮನು ಎಲ್ಲ ಒಳ್ಳೆ, ಎಲ್ಲ ಓವರಾಲ್ ಚೆನ್ನಾಗಿದೆ ಧನುರಾಶಿಗೆ. ಏನಂತ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ.
ಇಲ್ಲ, ಆದ್ರೂ ಆರಾಧನೆಗಳನ್ನು ಮಾಡ್ತಾ
ನಿತ್ಯ ನಿತ್ಯ ಕರ್ಮಗಳನ್ನು ಮಾಡಿದರೆ ಸಾಕು. ಆರಾಧನೆಗಳಂದರೆ ನೀವು ವಿಶೇಷ ಆರಾಧನೆಗಳು ಅದು ಇದು ಅಂತ ಮಾಡ್ಬೇಕಂತಿಲ್ಲ. ನಿತ್ಯ ಜಪ ತಪ, ನಿತ್ಯ ಒಂದು 10 ನಿಮಿಷನೋ 15 ನಿಮಿಷನೋ ಅವ್ರು ಏನು ಮಾಡ್ತಾರೆ ಅದನ್ನ ಅನುಷ್ಠಾನ ಮಾಡ್ಕೊಂಡು ನಿರಂತರ ಹೋಗ್ತಾ ಇದ್ದರೆ ಅದರಿಂದ ಅನುಗ್ರಹ ಆಗ್ತದೆ. ನಾವು ಏನೇ ಮಾಡಿದ್ರೂ ನಮ್ಮ ಹಿಂದೆ ನಮ್ಮ ಧರ್ಮ ನಮಗೆ ಕಾಪಾಡ್ತದೆ. ಧರ್ಮೋ ರಕ್ಷಿತಿ ರಕ್ಷಿತ. ನಾವು ಧರ್ಮವನ್ನು ಮಾಡಬೇಕು, ನ್ಯಾಯದಿಂದ ಇದ್ದರೆ ನಮ್ಗೆ ಯಾವುದೇ ರೀತಿಯಿಂದ ಏನೂ ಮಾಡೋಲ್ಲ. ನವಗ್ರಹಗಳು ವಿಶೇಷವಾದಂಥ ಅನುಗ್ರಹಗಳನ್ನು ಮಾಡೇ ಮಾಡ್ತಾರೆ. ಗೋಚಾರದಲ್ಲಿ ಫಲ ಬರುವಂಥದ್ದು ಬರೀ ನಾನು ಮೊದಲೇ ಹೇಳಿದಂಗೆ 30% ಮಾತ್ರ.
ಹ್ಞೂ
ಸೊ ಹಾಗಾಗಿರೋದ್ರಿಂದ ನಾವು ನಿತ್ಯ ಕರ್ಮಗಳೇ ನಮ್ಗೆ ಮುಖ್ಯವಾಗಿರ್ತದೆ. ನಿತ್ಯ ಕರ್ಮಗಳು ಯಾರು ಮಾಡ್ತಾರೆ ಅವ್ರಿಗೆ ಯಾವುದೇ ರೀತಿಯಿಂದ ಸಮಸ್ಯೆಗಳೇ ಬರೋದಿಲ್ಲ. ಬಂದ್ರೂ ಸಣ್ಣ ಪುಟ್ಟದ್ದು ಬರ್ತದೆ, ವ್ಯತ್ಯಾಸಗಳಾಗ್ತದೆ. ಹಾಗಾಗಿ ನೀವು ಬರೀ ಏನಾಗುತ್ತೋ ಏನು ಅನ್ನುವಂಥ ವ್ಯಥೆ ಮಾಡೋದು ಬೇಡ. ಜನಗಳು ತಮ್ಮ ತಮ್ಮ ನಿತ್ಯ ಕರ್ಮಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದರೆ ನವಗ್ರಹಗಳ ವಿಶೇಷವಾದಂಥ ಅನುಗ್ರಹ ಆಗೇ ಆಗ್ತದೆ.
ಹ್ಞೂ
ತಂದೆ ತಾಯಿಗೆ ಸೇವೆ ಮಾಡಬೇಕು, ನಿತ್ಯ ಧರ್ಮವನ್ನು ಮಾಡಬೇಕು. ಧರ್ಮೋ ರಕ್ಷಿತಿ ರಕ್ಷಿತ. ಯಾರು ಧರ್ಮ ಕಾಪಾಡ್ತಾರೆ ಅವ್ರ ಧರ್ಮ ಕಾಪಾಡೇ ಕಾಪಾಡ್ತದೆ. ಹಾಗಾಗಿರೋದ್ರಿಂದ ನಾವು ಗೋಚಾರಕ್ಕೆ ಅಷ್ಟು ಒತ್ತು ಕೊಡೋದಕ್ಕಿಂತ ನಮ್ಮ ನಿತ್ಯ ಕರ್ಮಗಳನ್ನು ನಾವು ನಿತ್ಯ ಮಾಡ್ತಾ ಹೋದರೆ ನಮ್ಮ ಗೋಚಾರದಲ್ಲಿ ನವಗ್ರಹಗಳ ವಿಶೇಷ ಅನುಗ್ರಹ.
ಮಕರ ರಾಶಿ.
ಮಕರ ರಾಶಿಗೆ ಸದ್ಯಕ್ಕೆ ಗುರುಬಲ ಇಲ್ಲ. ನೆಕ್ಸ್ಟ್ ಏಪ್ರಿಲ್ ನಂತರ ಗುರುಬಲ ಬರ್ತದೆ. ಏನು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಅವ್ರದ್ದೆಲ್ಲ ಕೆಲಸಗಳು ಸಲೀಸಾಗಿ ಆಗುತ್ತೆ ಮಕರ ರಾಶಿಗೆ. ಎರಡನೇ ಮನೆ ಶನಿ ಇರೋಂದು ಆಲ್ಮೋಸ್ಟ್ ಶನಿ ಅಂತ್ಯ ಭಾಗದಲ್ಲಿದೆ. 7.5 ಅಂತ್ಯ ಭಾಗ ಮಕರ ರಾಶಿಗೆ.
ಹ್ಞೂ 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 ಹ್ಞೂ
ಸೊ ಒಳ್ಳೇದು ಮಾಡಿ ಹೋಗ್ತಾನೆ ಶನಿ, ಹೋಗುವಾಗ ಒಳ್ಳೇದು ಮಾಡ್ತಾನೆ ಅಂತ ಶಾಸ್ತ್ರದಲ್ಲಿ ಹೇಳ್ತದೆ.
ಸರಿ.
ಹಾಗಾಗಿ ಶನಿ ಮಹಾತ್ಮ ಮಕರ ರಾಶಿಗೆ ಹೋಗುವಾಗ ಒಳ್ಳೇದು ಮಾಡಿ ಹೋಗ್ತಾನೆ, ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಅವರು ಕಳೆದ 5 ವರ್ಷಗಳಿಂದ ಭಾಳಷ್ಟು ಕಷ್ಟಪಟ್ಟಿದ್ದಾರೆ ಮಕರ ರಾಶಿಯವರು. ಸೊ ಮುಂದಿನ ದಿನಗಳಲ್ಲಿ ಅನುಕೂಲಗಳಾಗ್ತದೆ. ಅವ್ರಿಗೆ ಗುರುಬಲ ಬರ್ತದೆ ಏಪ್ರಿಲ್ ನಂತರ, ರಾಜಯೋಗಗಳು ಬರ್ತದೆ.
ರಾಜಯೋಗ ಬರೋ ಸಾಧ್ಯತೆ.
ಗುರುಬಲ ಬಂದರೆ ರಾಜಯೋಗ ಬಂದಂಗೆ.
ಓಕೆ ಓಕೆ ಹಾಂ,
ಗುರು ಎಲ್ಲ ರೀತಿಯಿಂದ ಅನುಕೂಲ ಮಾಡೇ ಹೋಗೋದು ಅವನು. ರಾಜಯೋಗ ಅಂದ್ರೇನು? ಅವನಿಗೆ ವಿಶೇಷ ಗುರು ಅನುಗ್ರಹ ಮಾಡಿದ ಅಂತಂದರೆ ರಾಜಯೋಗ ಇದ್ದಂಗೆ.
ಸರಿ ಸರಿ.
ಅದಕ್ಕೆ ಗುರುಬಲ ಒಂದು ಗುರುವಿನ ದೃಷ್ಟಿ ಬಿತ್ತಂದರೆ ಎಂಥ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಶಕ್ತಿ ಇರ್ತದೆ. ಹಾಗಾಗಿ ಗುರುವಿನ ಅನುಗ್ರಹ ಆಗುತ್ತೆ. ಏನು ತೊಂದರೆ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕುಟುಂಬದಲ್ಲಿ ಸಾಮಾನ್ಯವಾಗಿ ಚೆನ್ನಾಗಿರ್ತದೆ. ಗಣಪತಿ ಆರಾಧನೆಯನ್ನು ಮಾಡಬೇಕು ಅವರು. ಗಣಪತಿ ಆರಾಧನೆ ಮಾಡಬೇಕು. ಕೆಲವೊಂದು ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತದೆ. ಅದನ್ನು ನಿತ್ಯ ನಾವು ರಾಹುಕೇತು ಜಪ ತಪಗಳು ಮಾಡ್ಕೊಂಡು ಹೋಗ್ತಾ ಹೋದರೆ ಅನುಗ್ರಹ ಆಗ್ತದೆ.
ಕುಂಭರಾಶಿ.
ಕುಂಭರಾಶಿಗೆ ಸದ್ಯಕ್ಕೆ ಗುರುಬಲ ಇಲ್ಲ, ಏನು ಆತಂಕ ಪಡುವಂಥದ್ದೇನಿಲ್ಲ. ಗುರುಬಲ ಇಲ್ಲ, ನಿತ್ಯ ಗುರು ಜಪ ತಪ ಮಾಡಿದರೆ ಗುರುಬಲ ಆಟೋಮೆಟಿಕ್ ಬಂದೇ ಬರುತ್ತೆ.
ಹ್ಞೂ
ಗುರುಬಲ ಇಲ್ಲ ಅಂದ್ರೂ ಕೆಲವೊಂದು, ಆದರೆ ಒಂದೇನೆಂದರೆ ಅವರಿಗೆ 7.5 ಎರಡನೇ ಹಂತದಲ್ಲಿದೆ.
ಹ್ಞೂ
7.5 ಕುಂಭರಾಶಿಗೆ ಎರಡನೇ ಹಂತದಲ್ಲಿರೋದ್ರಿಂದ ಅವ್ರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತದೆ.
ಹ್ಞೂ
ಅದಕ್ಕೆ ಅಂಥದ್ದೇನು ಸಮಸ್ಯೆಗಳು ಮಾಡ್ಕೊಳ್ಳುವಂಥದ್ದು ಬೇಕಾಗಿಲ್ಲ. ಯಾಕಂದ್ರೆ ಶನಿ ಜಪ ಮಾಡಬೇಕು, ಶನಿ ಆರಾಧನೆ ಮಾಡಬೇಕು, ನಿತ್ಯ ನೀವು ಆಂಜನೇಯನ ದರ್ಶನ ಮಾಡಬೇಕು, ಶನಿವಾರ ಶನಿವಾರ ಎಳ್ಳೆಣ್ಣೆ ದೀಪ ಕೊಡಬೇಕು.
ಹ್ಞೂ
ಅದರಿಂದ 7.5ಕ್ಕೆ ಸಮಸ್ಯೆ ಬಗೆಹರಿತದೆ. ಶನಿ ಗುರುಬಲ ಬರೋದು ಇನ್ನೂ ಒಂದು ವರ್ಷ 2 ವರ್ಷ ಕಾಯಬೇಕಾಗುತ್ತೆ. ಅವರು ಗುರು ನಿಧಾನಕ್ಕಿದ್ದಾನೆ ಅವರ ಜಾತಕದಲ್ಲಿ. ಈಗ ನೆಕ್ಸ್ಟು ಇನ್ನೂ ಒಂದು ವರ್ಷ ಆದಮೇಲೆ ಗುರುಬಲ ಬರ್ತದೆ. ಆವಾಗ ಮದುವೆ, ಸಂತಾನ ವಿಚಾರ ಎಲ್ಲ ಸರಿ ಹೋಗುತ್ತೆ. ಗುರುಬಲ ಇಲ್ಲ ನಮಗೆ ಏನು ಮಾಡೋದಪ್ಪ ಅಂತ ಆತಂಕ ಪಡೋ ಅವಶ್ಯಕತೆ ಇಲ್ಲ. ನಿತ್ಯ ಗುರು ಜಪ ತಪ ಮಾಡೋದ್ರಿಂದ ಗುರು ವಿಶೇಷವಾದಂಥ ಅನುಗ್ರಹ ಮಾಡೇ ಮಾಡ್ತಾನೆ. ಗುರು ಕರುಣಾಮಯಿ. ಸೊ ಹಾಗಾಗಿ ನೀವೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮದೆಲ್ಲ ಅನುಕೂಲಗಳೇ ಆಗ್ತದೆ. ನಿಮ್ಮ ಮಾತಿನಲ್ಲಿ ನಿಗಾ ಇಡಬೇಕು, ಹೆಚ್ಚು ತಿನ್ನಬಾರ್ದು. ತಿನ್ನೋದು ಆಸೆ ಜಾಸ್ತಿ ಆಗುತ್ತೆ.
ಹ್ಞೂ
ನಾನ್ ವೆಜ್ ತಿನ್ನಬೇಕು, ಹೆಚ್ಚೆಚ್ಚು ತಿನ್ನಬೇಕು.
ಹ್ಞೂ
ಅದರಿಂದಾಗಿ ಹೆಚ್ಚು ಬಾಡಿ ವೇಟ್ ಆಗಿಬಿಡುವಂಥ ಸಾಧ್ಯತೆಗಳಿರ್ತದೆ ಕುಂಭರಾಶಿ.
ಹ್ಞೂ
ಆಮೇಲೆ ಮಾತಿನಲ್ಲಿ ನಿಗಾ ಇಡಬೇಕು. ಹೆಚ್ಚು ಏನಪ್ಪ ಇಷ್ಟೊಂದು ಮಾತಾಡಿಬಿಡ್ತಾನೆ ಇವನು, ಆ ಥರ ಎಲ್ಲ ಮಾತಿನಲ್ಲಿ ತುಂಬ ಹಾರ್ಶ್ ಆಗಿರ್ತದೆ.
ಹ್ಞೂ
ಮಾತಿನಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರ್ತದೆ. ಕುಟುಂಬದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವಂಥ ಸಾಧ್ಯತೆಗಳಿರ್ತದೆ.
ಹೌದು. ಅದಕ್ಕೆ ಪರಿಹಾರ ಕುಂಭರಾಶಿಯವರಿಗೆ?
ಕುಂಭರಾಶಿಯವರಿಗೆ ಪರಿಹಾರ ರಾಹು ಕೇತು ಕುಕ್ಕೆ ಸುಬ್ರಹ್ಮಣ್ಯ ಹೋಗಬಾರ್ದು, ಘಾಟಿ ಸುಬ್ರಹ್ಮಣ್ಯ ಎವ್ರಿ 3 ಮಂತ್ಸಿಗೆ ಒಂದ್ಸರಿ ಘಾಟಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಹೋಗೋದು.
ಹ್ಞೂ
ಮಂಗಳವಾರ ಮಂಗಳವಾರ ರಾಹು ಶಾಂತಿ, ರಾಹು ಮಂತ್ರಗಳನ್ನ ಹೇಳುವಂಥದ್ದು, ನಿತ್ಯ ರಾಹು ಅಷ್ಟೋತ್ತರ ಪಾರಾಯಣ ಪಠಣೆ ಮಾಡುವಂಥದ್ದು, ಅವೆಲ್ಲ ಮಾಡೋದ್ರಿಂದ ವಿಶೇಷ ಅನುಗ್ರಹ ಕುಂಭರಾಶಿಗೆ ಆಗುತ್ತೆ. ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ.
Thank you. ಮೀನರಾಶಿ.
ಮೀನರಾಶಿಗೆ ಗುರುಬಲ ಇದೆ, ಏಪ್ರಿಲ್ ತನಕ ಗುರುಬಲ ಇದೆ, ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಅವ್ರು ಏನೇ ಸಣ್ಣ ಪುಟ್ಟ ಕಾರ್ಯಗಳು ಅವು ಇವು ಇತ್ತಂದರೆ ಎಲ್ಲನೂ ಅವರು ಮುಗಿಸ್ಕೊಂಬಿಡ್ಬೇಕು ಏಪ್ರಿಲ್ ನಂತರ. ಏಪ್ರಿಲ್ ಅಂದರೆ ವಿಶೇಷವಾದಂಥ ಕೆಲಸಗಳು, ಸಣ್ಣ ಪುಟ್ಟ ಕೆಲಸಗಳು ಮುಂದೆ ಮಾಡಿದರೂ ತೊಂದರೆ ಇಲ್ಲ.
ಏಪ್ರಿಲ್ ನಂತರನ ಏಪ್ರಿಲ್ಗಿಂತ ಮೊದಲು?
ಏಪ್ರಿಲ್ಗಿಂತ
ಮುಂಚೆ. ಓಕೆ.
ಮುಂಚೆ ಗುರುಬಲ ಇದೆ. ಈ ಗುರುಬಲ ಇದೆ ಅವ್ರಿಗೆ.
ಹಾಂ, ಸೊ ಅದನ್ನು ಗುರುಬಲ ಇರೋದ್ರಿಂದ ಇದು ಹಾಂ
ಅವ್ರಿಗೆ ಪ್ರಮೋಷನ್ ಆಗುವಂಥದ್ದು, ಆಸ್ತಿ ಆಗುವಂಥದ್ದು, ಆ ಮನೆ ಕಟ್ಟುವಂಥ ಯೋಗ, ಕುಟುಂಬದಲ್ಲಿ ಸಹಕಾರಗಳು, ಹಣ ಬರುವಂಥದ್ದು, ಎಲ್ಲ ರೀತಿಯಿಂದ ಅನುಕೂಲ.
ಹ್ಞೂ ಅಂಥದ್ದೆಲ್ಲ ಏಪ್ರಿಲ್ ಒಳಗಡೆ ಅನುಕೂಲ ಆಗುತ್ತೆ.
ಅವ್ರಿಗೆ 7.5 ನಡೀತಾ ಇರೋದ್ರಿಂದ ಶನಿ ಶಾಂತಿ ಖಂಡಿತವಾಗಿ ಮಾಡಿಕೊಳ್ಳೇಬೇಕು.
ಹ್ಞೂ
ನಿತ್ಯ ಜಪತಪಗಳು, ಶನಿ ಜಪ ಮಾಡಲೇಬೇಕು. ಅದು ಮಾಡೋದ್ರಿಂದ ಅವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಬರೋದಿಲ್ಲ. ಸ್ವಲ್ಪ ಆರೋಗ್ಯದಲ್ಲಿ ಏರಿಳಿತಗಳು ಕಾಣಿಸ್ತದೆ ಅವ್ರಿಗೆ.
ಹ್ಞೂ
ಆರೋಗ್ಯದಲ್ಲಿ ಏನು ಏರಿಳಿತಗಳು ಕಾಣಿಸ್ಬೋದು? ಇನ್ಫೆಕ್ಷನ್ ಆಗುವಂಥದ್ದು, ಸ್ಕಿನ್ ಅಲರ್ಜಿ ಆಗುವಂಥದ್ದು, ಆ ಥರದ್ದು. ಆಮೇಲೆ ಹೆಚ್ಚಾಗಿ ಅಜೀರ್ಣಗಳಾಗುವಂಥದ್ದು, ಆ ಥರದ್ದೆಲ್ಲ ಹೆಚ್ಚಾಗಿ ಕಾಣಿಸ್ತದೆ.
ಹ್ಞೂ ಮೀನರಾಶಿ.
ಮೀನರಾಶಿಗೆ ಕೇತು 12ನೇ ಮನೆ ಇರೋದ್ರಿಂದ ಅವ್ರ ಸಪ್ತಮಿ ಭಾವ ಏನಿದೆಯಲ್ಲ, ಗಂಡ ಹೆಂಡತಿ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸ್ವಲ್ಪ ಸಣ್ಣ ಪುಟ್ಟದ ವ್ಯತ್ಯಾಸಗಳಾಗುವಂಥದ್ದು, ಗಂಡ ಹೆಂಡತಿಯಲ್ಲಿ ಕಿರಿಕಿರಿಗಳಾಗುವಂಥದ್ದು ಇರ್ತದೆ. ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಗಣಪತಿ ಪರಿಹಾರ ಗಣೇಶನ ಪೂಜೆ ಮಾಡುವಂಥದ್ದು, ವಿಷ್ಣು ಸಹಸ್ರನಾಮ ಸ್ತೋತ್ರ ಪಾರಾಯಣ ಮಾಡುವಂಥದ್ದು, ಎಲ್ಲಾದರೂ ಲಕ್ಷ್ಮೀನರಸಿಂಹ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಪೂಜೆ ಆ ವಿಧಿ ವಿಧಾನಗಳನ್ನು ಮಾಡುವಂಥದ್ದು, ರಾಹುಕೇತು ಸುಬ್ರಹ್ಮಣ್ಯನ ಆರಾಧನೆ, ಘಾಟಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ, ಅಥವಾ ಅವ್ರ ಮನೆ ಹತ್ತಿರ ಇರುವಂಥ ದೇವಸ್ಥಾನಗಳಲ್ಲಿ ನವಗ್ರಹ ಪೂಜೆ, ನವಗ್ರಹ ಶಾಂತಿ ಅವೆಲ್ಲ ನಡೀತಾ ಇರ್ತದೆ.
ಅದಕ್ಕೆ ಪರಿಹಾರ?
ಅಲ್ಲಿ ಪೂಜೆ ಪುನಸ್ಕಾರಗಳನ್ನ 2 ತಿಂಗಳು 3 ತಿಂಗಳು ಒಂದ್ಸರಿ ಕೊಡ್ತಾ ಹೋದರೆ ಅನುಕೂಲಗಳಾಗುತ್ತದೆ. ಅಂತ ಬಿಟ್ಟರೆ ಮತ್ತೆ ಬೇರೆ ಅಂತ ನೆಗೆಟಿವ್ ಏನಿಲ್ಲ. ಏಪ್ರಿಲ್ ತನಕ ಗುರುಬಲ ಇರೋದ್ರಿಂದ ಅವ್ರು ಯಾವುದೇ ರೀತಿಯಿಂದ ವ್ಯಥೆ ಪಡುವಂಥದ್ದಿಲ್ಲ. ಮುಂದೆನೂ ಇದ್ದೇ ಸಣ್ಣ ಪುಟ್ಟದಿರ್ತದೆ. ಗುರು ಸೇವೆ ಜಪತೇವೆ ಮಾಡ್ತಾ ಹೋದರೆ ಅನುಕೂಲಗಳಾಗ್ತದೆ. ಉದ್ಯೋಗದಲ್ಲಿ ಏನು ಮೀನ ರಾಶಿಯವ್ರದ್ದು ಅಂತಂದರೆ, ಉದ್ಯೋಗದಲ್ಲಿ ಸ್ವಲ್ಪ ಪ್ರೋಗ್ರೆಸ್ ಆಗಿರ್ತದೆ, ಏನಂತ ನೆಗೆಟಿವ್ ಆಗಿ ಏನಿಲ್ಲ. ಉದ್ಯೋಗದಲ್ಲಿ ಏನು ಭಯಪಡುವಂಥದ್ದು ಏನು ಸಮಸ್ಯೆಗಳಿಲ್ಲ. ಕುಜನ ದೃಷ್ಟಿ ಸ್ವಲ್ಪ ಜಗಳಗಳು ಉದ್ಯೋಗದಲ್ಲಿ ಇರ್ತದೆ, ಕಿರಿಕಿರಿ ಕಿರಿಕಿರಿ ಇರ್ತದೆ. ಸ್ವಲ್ಪ ನಿತ್ಯ ನೀವು ಲಕ್ಷ್ಮೀನಾರಸಿಂಹನ ಪಾರಾಯಣ, ಲಕ್ಷ್ಮೀನಾರಸಿಂಹನ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ, ಯಾವುದು ನಾನು ಮೊದಲೇ ಹೇಳ್ದಂಗೆ ನಿತ್ಯ ಕರ್ಮಗಳನ್ನು ಸತ್ಯವಾಗಿ ಮಾಡಬೇಕು. ಯಾರು ನಿತ್ಯ ಕರ್ಮಗಳನ್ನು ಕ್ಲೀನಾಗಿ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಸತತವಾಗಿ ಮಾಡ್ತಾ ಹೋದರೆ ಅವ್ರಿಗೆ ಯಾವ ದೋಷಗಳು ಬರೋಲ್ಲ.
ಸತ್ಯವಾಗಿ ಸತತವಾಗಿ ಮಾಡ್ತಾಯಿದ್ರೆ ಒಳ್ಳೆಯದು ಅಂತ.
ದೋಷಗಳು ಬಂದರೂ ಗೊತ್ತಿದ್ರು ಗೊತ್ತಿಲ್ಲದಂಗೆ ಹೋಗಿಬಿಡ್ತವೆ.
ಓಕೆ, Thank you.
ಅಷ್ಟೇ ಇದಕ್ಕೆ ಪರಿಹಾರ.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಸಲಹೆ ಏನು ಸರ್?
ನಾವು ಇಷ್ಟೊತ್ತಿನವರೆಗೆ ಹೇಳಿದ್ದೇನು ಅಂತಂದರೆ, ಗೋಚಾರ ಫಲಗಳನ್ನು ಹೇಳಿರ್ತೇವೆ, ಜನ್ಮಜಾತಕವನ್ನು ನೋಡಿ ಹೇಳಿರೋದಿಲ್ಲ. ಜನ್ಮಜಾತಕದಲ್ಲೇ ಬೇರೆ ಇರ್ತದೆ, ಅವ್ರ ದಶಾಭುಕ್ತಿಗಳೇನಿದೆ, ಜನ್ಮಜಾತಕದಲ್ಲಿ ಏನು ನಡೀತಾ ಇದೆ ಅದೆಲ್ಲ ನೋಡಬೇಕಾಗುತ್ತೆ. ಸೊ ಹಾಗಾಗಿ ಅವ್ರ ಜನ್ಮಜಾತಕವನ್ನು ಏನಾದರೂ ಸಮಸ್ಯೆಗಳು ತುಂಬ ಆಗ್ತಾಯಿದೆ, ಆರೋಗ್ಯ ಸಮಸ್ಯೆಗಳಾಗ್ತಾಯಿದೆ, ಕುಟುಂಬದಲ್ಲಿ ಸಮಸ್ಯೆಗಳಾಗ್ತಾಯಿದೆ, ಅಂಥ ಸಮಯದಲ್ಲಿ ನೀವೇನು ಮಾಡಬೇಕು ಅಂತಂದರೆ ಜನ್ಮಜಾತಕವನ್ನು ಒಂದು ಸರಿ ಪರಿಶೀಲನೆ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಅದು ಮಾಡಿಸ್ಕೊಂಡು ನಿಮ್ಮ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಸುಖಮಯ ಜೀವನ ಆಗ್ತದೆ ಅನ್ನುವಂಥದ್ದು ನನ್ನ ಒಂದು ಭರವಸೆ. ಎಲ್ಲರಿಗೂ ಒಳ್ಳೆಯದಾಗಲಿ. 2024 ವಿಶೇಷವಾದಂಥ ಅನುಗ್ರಹ ಆಗಲಿ. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ಸ್ನೇಹಿತರೆ, ಈ 2024 ರಾಶಿಗಳ ಗೋಚಾರ ಫಲನ ಎಲ್ಲ ಕುಲಕರ್ಣಿ ಸರ್ ತಿಳಿಸ್ಕೊಟ್ಟಿದ್ದಾರೆ. ಸೊ ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಮತ್ತು ಎಲ್ಲರಿಗೂ ಕೂಡ ನಮ್ಮ ಕಡೆಯಿಂದ Snehajeevi Manjegowda ಯೂಟ್ಯೂಬ್ ಚಾನಲಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಈ ಒಂದು ಮೊದಲನೇ ವಿಡಿಯೋ ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನಮ್ಮ ಚಾನಲ್ನ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಅಂದರೆ ಅವೇರ್ನೆಸ್ ವಿಡಿಯೋಗಳನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. Thank you, ಧನ್ಯವಾದಗಳು.